ಜೀವನ ಸಂಗಾತಿ ಅಧ್ಯಾಯ 25. ವಿಷಾದದ ನಗೇನಕ್ಕ ಆರುಷಿ, ಸಾರಿ ಅನು, ನಾನು ಯಾವತ್ತೂ ಆ ಮನೆಗೆ ಬರೋಕ್ಕಾಗೋದೇ ಇಲ್ಲ. ಯಾಕಂದರೆ ಆ ಮನೆಯಲ್ಲಿ ನನಗೆ ಸಿಹಿಗಿಂತ ಕಹಿಯ ನೆನಪುಗಳೇ ಹೆಚ್ಚಾಗಿರೋದು ಅಂತ ಹೇಳಿದ್ಲು. ಅಕ್ಕ, ಅದು ನಿಂಗೆ ಹೇಗೆ ಹೇಳಬೇಕು ಅಂತ ತಿಳಿತಾ ಇಲ್ಲ, ಆದರೂ ಹೇಳೋದು ನನ್ನ ಕರ್ತವ್ಯ. ಅಪ್ಪಗೆ ಹುಷಾರಿಲ್ಲ, ನಿನ್ನನ್ನು ನೋಡಬೇಕು ಅಂತ ಕನ್ವರಿಸ್ತಾ ಇದ್ದಾರೆ ಕಣೆ. ನೀನು ಅಲ್ಲೇ ಇರು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅಪ್ಪನಿಗೋಸ್ಕರ ಆದರೂ ಒಂದೇ ಒಂದು ಸರ್ತಿ ಮನೆಗೆ ಬಂದು ಮಾತಾಡ್ಸಿ ಹೋಗು ಅಂತ ಹೇಳಿದ್ಲು ಅನನ್ಯ. ಅಪ್ಪ ಅನ್ನೋ ಪದಕ್ಕೆ ಆರುಷಿಯ ಮನಸ್ಸು ಕರಗ್ತು. ಏನು, ಅಪ್ಪ ಹುಷಾರಿಲ್ವಾ? ಯಾವಾಗಿಂದ? ಏನಾಯಿತು ಅಂತ ಒಂದೇ ಸಮ ಪ್ರಶ್ನೆಗಳನ್ನು ಕೇಳಿದ್ಲು. ಅಬ್ಬಾ, ಈಗ ಕುರಿ ಹಳ್ಳಕ್ಕೆ ಬಿತ್ತು ಅಂತ ಅಂದ್ಕೊಂಡ ಅನನ್ಯ, ನೀನಿವತ್ತು ಸಂಜೆ ಬಾ ನನ್ನ ಜೊತೆ, ಅಪ್ಪನ ಮಾತಾಡಿಸಿ ಆಮೇಲೆ ನಾನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿಯೇನು, ನಾನು ಬರ್ತೀನಿ ಅಂತ ಒಪ್ಪಿದ್ಲು ಆರುಷಿ. ಸಂಜೆ ಅನನ್ಯ ಜೊತೆ ಆರುಷಿ ಶ್ರೀವತ್ಸ ಬಂಗ್ಲೆ ಕಡೆ ಹೊರಟ್ಲು. ಈ ಕೊಳಕು ಮುಸುಡಿಗೆ ನನ್ನ ದುಬಾರಿ ಕಾರ್ ಬೇರೆ ಕೇಡು ಅಂತ ಅಂದ್ಕೊಂಡ್ಲು ಅನನ್ಯ. ಆದರೂ ಅವಳ ಹತ್ರ ಇರೋ PA ಪೋಸ್ಟ್ನ ಗಿಟ್ಟಿಸ್ಕೊಳ್ಳೋಕೆ ಈ ನಾಟಕದ ಅವಶ್ಯಕತೆ ಇದೆ ಅಂತ ಮನಸ್ಸಲ್ಲೇ ಕೆಂಡಕಾರದ್ಲು ಅನನ್ಯ. ಮನೆ ಮುಂದೆ ಅನನ್ಯ ಜೊತೆ ಬಂದಿಳಿದ್ಲು ಆರುಷಿ. ಮನೆಯನ್ನ ಒಮ್ಮೆ ದಿಟ್ಟಿಸಿ ನೋಡಿದವಳು, ಮನೆ ಹೇಗಿದ್ರೇನು, ಈ ಮನೆಯಲ್ಲಿ ನೆಮ್ಮದಿ, ಪ್ರೀತಿ, ವಾತ್ಸಲ್ಯಕ್ಕೆ ಕೊರತೆ ಇರೋವಾಗ ಅಂತ ಅಂದ್ಕೊಂಡ್ಲು. ಅಕ್ಕ ಒಳಗೆ ಬಾರೆ ಅಂತ ತಾನೇ ಕೈ ಹಿಡ್ಕೊಂಡು ಮನೆ ಒಳಗಡೆ ಕರ್ಕೊಂಡು ಹೋದ್ಲು ಅನನ್ಯ. ಮನೆಯ ಹೊರಗೆ ಗಾರ್ಡನಿಂಗ್ ಮಾಡ್ತಾ ಇದ್ದ ಮಾಲಿ ಕೂಡ, ಆರುಷಿ ಮಗಳೇ ಹೇಗಿದ್ಯವ್ವ, ಈಗ ಈ ಮನೆ ನೆನಪೈತೆ? ನೀನು ಮದುವೆ ಮಾಡ್ಕೊಂಡು ಹೋದೆ ಅಂತ ಈ ಮನೆ ಯಜಮಾಂತಿ ಹೇಳ್ತು ಕಣವ್ವ, ನಿನ್ನ ಗಂಡ ಬರಲಿಲ್ವೇ? ಸರಿ ಬಿಡು, ನೀನೋಗಿ ಮಕ ತೊಳ್ಕೊ, ನಿಂಗೆ ಇಷ್ಟವಾದ್ನ ನನ್ನ ಹೆಂಡ್ರು ಮಾಡಾಳು ಅಂತ ಪ್ರೀತಿಯಿಂದ ಹೇಳಿದ್ರು ಆ ಮಾಲಿ. ಅವರ ಮಾತುಗಳನ್ನು ಕೇಳಿದ ಆರುಷಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗಲಿಲ್ಲ. ಸರಿ ಅಜ್ಜಯ್ಯ ಅಂತ ಹೇಳಿ ಮನೆ ಒಳಗಡೆ ಹೋದ್ಲು. ಮನೆ ಒಳಗೆ ಇವರಿಗೋಸ್ಕರನೇ ಕಾಯುವಂತೆ ವೈಶಾಲಿ ಕೂತಿದ್ಲು. ಎಲ್ಲನೂ ಅನನ್ಯ ಮೊದಲೇ ಹೇಳಿದ್ಲು. ಇಲ್ಲದೇ ಇದ್ರೆ ಈ ಮನೆಯಲ್ಲಿ ಎಂಜ್ಲು ಕೈಯಲ್ಲಿ ಕಾಗೆಯನ್ನು ಕೂಡ ಓಡಿಸೋದಿಲ್ಲ. ಬಂದವಳೇ ಯಾರನ್ನೂ ಕೂಡ ಮಾತಾಡಿಸ್ದೆ, ಅನು ಅಪ್ಪ ಎಲ್ಲಿ, ನಾನು ಮಾತಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು ಆರುಷಿ. ಆಗಷ್ಟೇ ರೂಮಿನಿಂದ ಹೊರಗಡೆ ಬಂದ ಶ್ರೀವತ್ಸ ಅವರು ಕೋಪದಲ್ಲಿ ಇದ್ದ ಹಾಗೆ ಕಂಡ್ರು ಆರುಷಿಗೆ. ಅವಳ ಹತ್ರ ಬಂದವರೇ ಜೋರಾಗಿ ಬೀಸಿ ಆರುಷಿ ಕೆನ್ನೆಗೆ ಬಾರಿಸಿದ್ರು. ಭಾಗ್ಯ ಅವರನ್ನು ಬಿಟ್ಟು ಅವರ ಮಲತಾಯಿ ಮಗಳು ವೈಶಾಲಿ ಅವರನ್ನು ಮದುವೆ ಮಾಡ್ಕೊಂಡು ಬಂದಾಗಿಂದಲೂ ಒಮ್ಮೆಯೂ ಆರುಷಿಗೆ ಹೊಡೆದಿರಲಿಲ್ಲ. ಅವರ ಕಡೆ ತಾತ್ಸಾರ ಇತ್ತು, ಆದರೆ ಎಂದಿಗೂ ಆರುಷಿಗೆ ಕೈ ಮಾಡಿರಲಿಲ್ಲ. ಆರುಷಿಯ ಅಮ್ಮ ಭಾಗ್ಯ ಸತ್ತ ನಂತರವೂ ಅವಳಿಗೆ ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ಡಿಗ್ರಿ ಓದಿ ಮುಗಿಸೋಕೆ ಸಹಾಯ ಮಾಡಿದ್ರು ಶ್ರೀವತ್ಸ.
ಆರುಷಿಗೆ ಮೊದಲ ಬಾರಿ ಕೋಪ ಬಂದಿತ್ತು. ಆದರೂ ಕಿರುಚಾಡದೆ ಸಹಿಸ್ಕೊಂಡಿದ್ಲು. ಬಿದ್ದಿದ್ದ ಹೊಡೆತಕ್ಕೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಯಾವತ್ತೂ ಹೊಡೆಯದ ನನ್ನ ತಂದೆ ಇವತ್ತು ಹೊಡೆದಿದ್ದಕ್ಕೆ ಸ್ವಲ್ಪ ಬೇಜಾರಾದರೂ ಬಿದ್ದಿದ್ದ ಏಟು ಜೋರಾಗಿದ್ದಿದ್ರಿಂದ ನಿಲ್ಲೋಕೆ ಆಗದೆ ನೆಲದ ಮೇಲೆ ಬಿದ್ದಿದ್ಲು. ವಿಭಾ ಕೆಲಸ ಮುಗಿದ ನಂತರ ಆಫೀಸಿನ ಹೊರಗಡೆ ಕಾಯ್ತಾ ಇದ್ಲು. ಅಲ್ಲಿಗೆ ವಿಕ್ರಮ್ ಬಂದ. ಕೂತ್ಕೋ ವಿಭಾ ಅಂತ ಬೈಕಲ್ಲಿ ಕೂರಿಸ್ಕೊಂಡು ಹೊರಟ. ಇತ್ತೀಚೆಗೆ ಅಲೋಕ್ ಒಂದು ರೆಸಾರ್ಟನ್ನು ಸ್ವಂತಕ್ಕೆ ಪರ್ಚೇಸ್ ಮಾಡಿದ್ದ. ಅದರ ಇಂಟೀರಿಯರ್ ಮಾಡಿಸೋ ಕೆಲಸ ಮಾಡ್ತಾ ಇದ್ದ. ಹಾಗೆ ಅದು ಬೆಂಗಳೂರಿಂದ ದೂರ ಇದ್ದಿದ್ದಕ್ಕೆ ಅದೇ ಸರಿಯಾದ ಜಾಗ ನನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದ. ಬೈಕ್ ಹತ್ತಿ ಅರ್ಧ ಗಂಟೆ ಆದರೂ ಬೈಕನ್ನು ನಿಲ್ಲಿಸುವ ಲಕ್ಷಣ ಕಾಣದೇ ಇದ್ದಾಗ, ಸರ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ನನ್ನ ಹತ್ರ ಮಾತಾಡೋವಂಥ ವಿಷಯ ಏನಿದೆ ಕೇಳಿದ್ಲು ವಿಭಾ. ಇನ್ನು 10 ನಿಮಿಷ ಸುಮ್ಮನೆ ಇರು ವಿಭಾ, ನಿಂಗೆ ಗೊತ್ತಾಗತ್ತೆ ಅಂತ ಹೇಳ್ದೋನು ಮರು ಮಾತನಾಡದೆ ಸುಮ್ಮನೆ ಕೂತ್ಕೊಂಡ್ಲು ವಿಭಾ. 6 ಗಂಟೆ ಅಷ್ಟರಲ್ಲಿ ರೆಸಾರ್ಟ್ ತಲುಪಿದ್ರು ವಿಭಾ ಮತ್ತು ವಿಕ್ರಮ್. ಅವನನ್ನು ಕಂಡಿದ್ದೆ ಕೆಲಸ ಮಾಡೋ ಸೂಪರ್ವೈಸರ್ ವಿಕ್ರಮ್ ಬಳಿ ಬಂದು, ಸರ್ ಇವತ್ತು ಇಷ್ಟು ಕೆಲಸ ಆಯಿತು, ಇನ್ನು 10 ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಅಂತ ಹೇಳ್ದ. ಕ್ವಾಲಿಟಿಯಲ್ಲಿ ಮಾತ್ರ ನೋ ಕಾಂಪ್ರಮೈಸ್, ಇದು ಪರ್ಸ್ನಲ್ಗೆ ರೆಸಾರ್ಟ್ ಅಂತ ಹೇಳ್ದ ವಿಕ್ರಮ್. ಸೂಪರ್ವೈಸರ್ ಕೂಡ ಹಾಗೆಲ್ಲ ಮಾಡಲ್ಲ ಸರ್, ನೀವು ನಮ್ಮ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೆ ಕ್ವಾಲಿಟಿಯದ್ದೇ ಹಾಕ್ತಾ ಇದ್ದೀವಿ ಅಂತ ಹೇಳಿ ಅಲ್ಲಿಂದ ಹೊರಟ. ಅವರಿಬ್ಬರ ಮಾತುಗಳನ್ನು ಕೇಳ್ತಾ ಇದ್ದ ವಿಭಾಗೆ ಏನೊಂದು ಅರ್ಥ ಆಗಲಿಲ್ಲ. ಸರ್ ಅಂತ ಮತ್ತೊಮ್ಮೆ ಕರೆದ್ಲು. ಹಾ ವಿಭಾ, ಬಾ ನನ್ನ ಜೊತೆ ಅಂತ ಕರ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರ ಕರ್ಕೊಂಡು ಹೋದ. ಅವಳ ಹತ್ರ ಹೇಗೆ ಮಾತು ಶುರು ಮಾಡಬೇಕು ಅಂತ ತಿಳಿದೆ ದೀರ್ಘ ಶ್ವಾಸ ತಗೊಂಡ ವಿಕ್ರಮ್. ವಿಭಾ, ನನಗೆ ನೀವಂದರೆ ತುಂಬಾ ಇಷ್ಟ ಕಣ್ರಿ. ಈ ಜೀವನ ಇರೋವರೆಗೂ ನಿಮ್ಮನ್ನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ. ಕಣ್ಣೀರು ಬಂದರೆ ಅದು ಕೇವಲ ಖುಷಿಗೆ ಆಗಿರಬೇಕು, ಆ ಥರ ನೋಡ್ಕೋತೀನಿ ಕಣ್ರಿ. ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನಮ್ಮ ಇಬ್ಬರೇ. ನಿಮ್ಮ ಆಸೆಗಳಿಗೆ ನನ್ನ ತಾಯಿ ಯಾವತ್ತೂ ಅಡ್ಡಿ ಆಗೋದಿಲ್ಲ. ನೀವು ಮದುವೆ ಆದ ನಂತರವೂ ಕೆಲಸಕ್ಕೆ ಹೋಗ್ಬೋದು. ಪ್ಲೀಸ್ ನಿಮ್ಮ ಉತ್ತರ ಹೇಳಿ ಅಂತ ಒಂದೇ ಉಸಿರಿಗೆ ಹೇಳಿ ನಿಲ್ಲಿಸಿ ವಿಭಾಳ ಉತ್ತರಕ್ಕೆ ಕಾದ. ಆರುಷಿಯ ಕೆನ್ನೆ ಕೆಂಪಾಗಿ ಅವಳ ಕೆನ್ನೆ ಮೇಲೆ ಬಾಸುಂಡೆ ಮೂಡಿದ್ವು. ಅದನ್ನು ನೋಡಿ ಶ್ರೀವತ್ಸ ಅವರಿಗೆ ಸ್ವಲ್ಪ ಪಶ್ಚಾತ್ತಾಪ ಕಾಡ್ತು. ಛೆ, ನಾನಿಷ್ಟು ಜೋರಾಗಿ ಹೊಡಿಬಾರ್ದಿತ್ತು ಅಂತ ಅನ್ನಿಸ್ತು. ಅದೂ ಅಲ್ಲದೆ ಅವಳು ಕೆಳಗಡೆ ಬಿದ್ದಾಗ ಅವರ ಮೊದಲನೇ ಹೆಂಡತಿ ಹಾಗೆ ಕಂಡಿದ್ರು. ಆದರೂ ಅದನ್ನು ತೋರಿಸ್ಕೊಳ್ದೆ, ನಿನ್ನನ್ನು ಮನೆಯಿಂದ ಹೊರಗಡೆ ಹಾಕಿದ ಮಾತ್ರಕ್ಕೆ ನೀನೇನು ಬೇಕು ಹಾಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ಯಾ ಹೇಳೆ ಅಂತ ಅಬ್ಬರಿಸಿದ್ರು ಶ್ರೀವತ್ಸ.
ಈ ಸಂದರ್ಭ ನಡೆಯುವಾಗ ಅಮ್ಮ ಮತ್ತು ಮಗಳು ಎಂಜಾಯ್ ಮಾಡ್ತಾ ಅಲ್ಲೇ ಇದ್ದ ಡೈನಿಂಗ್ ಟೇಬಲ್ ಮೇಲೆ ಕೂತು ಬಿಸಿ ಬಿಸಿ ಕಾಫಿ ಜೊತೆ ಬಜ್ಜಿಯನ್ನು ತಿಂತಾಯಿದ್ರು. ಅಪ್ಪ, ಏನು ಮಾತಾಡ್ತಾ ಇದ್ದೀರಾ, ನಾನು ಏನು ಮಾಡಿದೆ ಅಂತ ಕೂತಲ್ಲಿಂದಲೇ ಕೇಳಿದ್ಲು ಆರುಷಿ. ಏನು ಮಾಡಿದ್ಯಾ? ನಿನ್ನ ಕೆಲಸ ಮಾಡೋ ಕಂಪನಿಯ ಬಾಸ್ ಜೊತೆ ಸರಸ ಸಲ್ಲಪ ಮಾಡ್ತಾ ಇದೀಯಾ ಅಂತ ನನಗೆ ಅನು ಹೇಳಿದ್ಲು. ಇದಕ್ಕೇನಾ ನಿನ್ನ ಮನೆ ಬಿಟ್ಟು ಕಳಿಸಿದ ತಕ್ಷಣ ಏನೊಂದು ಮಾತಾಡದೆ ಮನೆ ಬಿಟ್ಟು ಹೋಗಿದ್ದು ಕೇಳಿದ್ರು ಶ್ರೀವತ್ಸ. ಅಪ್ಪ, ನಿಜಕ್ಕೂ ನಾನೇನು ಮಾಡಿಲ್ಲ ಅಂತ ಹೇಳುವವಳ ಮುಖದ ಮುಂದೆ ಅಂಗೈ ಅಡ್ಡ ಹಿಡಿದ ಶ್ರೀವತ್ಸ, ಅಪ್ಪನ ಹಕ್ ಕರಿಬೇಡ ನನಗೆ, ನಿನ್ನ ಬಾಯಿಂದ ಅಪ್ಪ ಅನ್ನೋ ಪದ ಕೇಳೋಕೆ ಅಸಹ್ಯ ಆಗತ್ತೆ. ನನ್ನ ಮನೆಯಲ್ಲಿ ಇಂತಹ ನಾಚಿಕೆ ಬಿಟ್ಟ ಹೆಣ್ಣು, ಅದರಲ್ಲೂ ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ನನಗೂ ನಾಚಿಕೆ ಆಗತ್ತೆ. ಬರ್ತಾ ಇದ್ದ ದುಃಖವನ್ನು ತಡ್ಕೊಂಡು, ಸರಿ ಯಾಕೆ ಹೊಡೆದ್ರಿ? ನಾನು ಕೆಲಸ ಮಾಡೋ ಆಫೀಸಿನ ಬಾಸ್ ಜೊತೆಗೆ ಸರಸ ಆಡ್ತಾ ಇದ್ದೀನಿ ಅಂತ ನಿಮ್ಮ ಮಗಳು ಹೇಳಿದ್ಲು ಅಂತ ಸುಳ್ಳು ಹೇಳಿ ನನ್ನ ಇಲ್ಲಿ ಕರೆಸ್ಕೊಂಡಿದ್ದೀರಾ ಅಲ್ವಾ? ನಿಮ್ಮ ಮಗಳು ಹೇಳಿದ ಮಾತಿನ ಮೇಲೆ ನಂಬಿಕೆ ಇದೆ, ಆದರೆ ನನ್ನ ಪರವಾಗಿ ಒಂದೂ ಮಾತಾಡೋಕೆ ಬಿಡದೆ ನನ್ನ ನೋಡಿದ ತಕ್ಷಣ ಹೊಡೆದ್ರಲ್ಲ, ನಾನು ಹೇಳೋ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳಿದ್ಲು. ಅಪ್ಪಿತಪ್ಪಿಯೂ ಅವಳ ಬಾಯಿಂದ ಅಪ್ಪ ಅನ್ನೋ ಪದ ಬರಲಿಲ್ಲ. ಶ್ರೀವತ್ಸ ಬಂಗ್ಲೆಯಲ್ಲಿ ಇದ್ದಾಗ ಅವಳಿಗೆ ಆಗ್ತಾ ಇದ್ದ ಅವಮಾನ ಅವಳಿಗೆ ಅಭ್ಯಾಸ ಆಗಿತ್ತು. ಆದರೆ ಅವಳು ಈಗ ಬದಲಾಗಿದ್ಲು. ನಾನು ಆ ಕೆಲಸ ಬಿಡಬೇಕು ಅಂತ ಅನನ್ಯ ಇಷ್ಟೆಲ್ಲ ನಾಟಕ ಆಡಿ ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾಳೆ. ಅಷ್ಟಕ್ಕೂ ನಾನು ಕೆಲಸ ಬಿಡೋದಕ್ಕೂ ಇವಳಿಗೂ ಏನು ಸಂಬಂಧ ಅಂತ ಯೋಚನೆ ಮಾಡ್ತಾ ಇದ್ಲು ಆರುಷಿ. ಚಿಟಿಕೆ ಹೊಡೆದು ಆರುಷಿಯನ್ನು ವಾಸ್ತವಕ್ಕೆ ಕರೆತಂದ ವೈಶಾಲಿ, ಏನೇ ನಿಂಗೆ ದೊಡ್ಡ ಕಂಪ್ನಿ ಬಾಸೇ ಬೇಕಾ, ಥೂ ನಿನ್ನ ಜನ್ಮಕ್ಕಿಷ್ಟು ಅಂತ ಅವಳ ಮುಡಿಯನ್ನು ಹಿಡಿದ್ರು. ಬಿಡಿ ಚಿಕ್ಕಮ್ಮ, ನೋವಾಗ್ತಿದೆ ಅಂತ ಎಷ್ಟೇ ಹೇಳಿದ್ರು ವೈಶಾಲಿ ಆರುಷಿಯ ಮುಡಿಯನ್ನು ಬಿಡಲಿಲ್ಲ. ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ, ನೀನು ನಿನ್ನ PA ಪೋಸ್ಟನ್ನು ನನ್ನ ಮಗಳಿಗೆ ಬಿಟ್ಕೊಡು. ಅಲೋಕ್ ಜೊತೆ ನನ್ನ ಮಗಳು ಬೆರೀಬೇಕು. ಅಲೋಕ್ನ ಅಮ್ಮ ನಿನ್ನ ಅಪ್ಪನಿಗೆ ಮಾತು ಕೊಟ್ಟಿದ್ದಾರೆ. ನೀನು ಅವನ ಮೈಂಡನ್ನು ಡೈವರ್ಟ್ ಮಾಡೋ ಕೆಲಸ ಬಿಟ್ಟು ಅವನಿಂದ ದೂರ ಉಳಿದು ಮಾಡೋ ಕೆಲಸ ಮಾಡು ಅಂತ ಅಂದರು. ಈಗ ಆರುಷಿಗೆ ಮನೆಗೆ ಕರೆಸಿದ ಉದ್ದೇಶ ತಿಳಿತು. ಈಗ ನಾನು ಆಗಲ್ಲ ಮಾಡಲ್ಲ ಅಂದರೆ ಮತ್ತೆ ನನಗೆ ನೋವು ಮಾಡಿ ಇಲ್ಲೇ ಕೂಡ ಹಾಕೋಕೆ ಹೇಸುವವರಲ್ಲ ಅಂತ ಅಂದ್ಕೊಂಡೋಳು ವಿಷಾದದ ನಗು ನಗುತ್ತಾ, ನನ್ನ ತಂಗಿಗೆ ನಾನು ಯಾವತ್ತಾನೇ ಕೊಡಲ್ಲ ಅಂತ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ಅವಳು ಕೇಳಿದ್ದನ್ನು ನಾನು ಕೊಡಲಿಲ್ಲ ಅಂದರೂ ನೀವೇ ಕೊಡೋ ಹಾಗೆ ಮಾಡಿದ್ದೀರಾ ಅಲ್ವಾ? ಇದು ಕೂಡ ಹಾಗೆ ಅಂತ ಅನ್ಕೋತೀನಿ ಬಿಡಿ. ಆದರೆ ನನ್ನ ಶೀಲದ ಮೇಲೆ ಅನುಮಾನ ಪಡಬೇಡಿ ಚಿಕ್ಕಮ್ಮ. ನಾನು ಯಾವತ್ತಿದ್ರೂ ನಾನಾಗೇ ಇರ್ತೀನಿ. ನನ್ನ ತನವನ್ನು ಬೇರೆಯವರಿಗೆ ಕೊಟ್ಟು ಸಲಿಗೆ ಬೆಳೆಸುವಷ್ಟು ನಾನು ಬೆಳೆದಿಲ್ಲ. ಹಾಗೆ ನನ್ನಮ್ಮ ಅಂತಹ ಸಂಸ್ಕಾರ ಕೊಟ್ಟಿಲ್ಲ ಅಂತ ಅಂದ್ಲು.
ದುಡ್ಡಿರುವವನನ್ನು ಒನಪು ವಯ್ಯಾರ ಮಾಡಿಕೊಂಡು ನಿನ್ನ ಹತ್ರ ಸೆಳ್ಕೊ ಅಂತ ನನ್ನಮ್ಮ ಹೇಳ್ಕೊಟ್ಟಿಲ್ಲ ಅಂತ ಇಂಡೈರೆಕ್ಟಾಗಿ ಹೇಳಿದ್ಲು ಆರುಷಿ. ಆದರೆ ಅವಳು ತನ್ನ ತಂಗಿಗೋಸ್ಕರ PA ಪೋಸ್ಟನ್ನು ಬಿಟ್ಕೊಡ್ತೀನಿ ಅಂತ ಅನ್ನೋದೇ ಅವರ ತಲೆಯಲ್ಲಿ ಕೂತಿದ್ದೇ ಹೊರತು ಅವಳಾಡಿದ ಮಾತಿನ ಅಂತರಾಳ ಅವರಿಗೆ ತಿಳಿಲೇ ಇಲ್ಲ. ಸರಿ, ನೀನೀಗ ಹೊರಡು, ನಾಳೆ ನಿನ್ನ ಜಾಗದಲ್ಲಿ ನನ್ನ ಮಗಳು ಇರಬೇಕು, ನೆನಪಿರಲಿ ಅಂತ ಮನೆಯಿಂದ ಕಳಿಸಿದ್ರು. ಸೌಜನ್ಯಕ್ಕಾದರೂ ಆರುಷಿಗೆ ಅವಳದೇ ತಂದೆ ಮನೆಯಲ್ಲಿ ಒಂದು ಲೋಟ ನೀರನ್ನು ಕೂಡ ಕುಡಿಲಿಲ್ಲ. ಇವರನ್ನು ನೋಡಿದ್ರೆ ಇವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಾಲಿಯೇ ಎಷ್ಟೋ ಒಳ್ಳೆಯವನಾಗಿದ್ದ. ದಾರಿಯಲ್ಲಿ ಬರುವಾಗ ಅಲೋಕ್ ಒಮ್ಮೆ ಆರುಷಿಗೆ ನೆನಪಾದ. ಅವರಿಂದ ನಾನು ದೂರ ಉಳಿದು PA ಪೋಸ್ಟನ್ನು ಬಿಟ್ಕೊಡ್ಬೇಕಾ, ಅವರಿಂದ ದೂರ ಇರಬೇಕಾ ಅಂತ ಕೇಳ್ಕೊಂಡವಳಿಗೆ ಮನಸ್ಸಿಗೆ ಅರಿಯದ ಸಂಕಟ ಆಗ್ತಾಯಿತ್ತು. ಅಂದರೆ ನನಗೆ ಅಲೋಕ್ ಸರ್ ಮೇಲೆ ಪ್ರೀತಿಯಾಗಿದೆಯಾ? ಛೇ ಛೇ, ಹಾಗೇನಿಲ್ಲ ಅನ್ಸತ್ತೆ. ಅವರೆಲ್ಲಿ ನಾನೆಲ್ಲಿ, ಕನ್ಸು ಕಾಣೋದಕ್ಕೂ ಹೋಗಬೇಡ ಆರುಷಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಮನೆಯ ದಾರಿ ಹಿಡಿದ್ಲು. ಆದರೆ ಮನಸ್ಸು ಮಾತ್ರ ತೀರಾ ಹದಗೆಟ್ಟಿತ್ತು. ವಿಭಾ ವಿಕ್ರಮ್ನ ಪ್ರೀತಿಯನ್ನು ಒಪ್ಕೋತಾಳ? ಆರುಷಿ ಮತ್ತು ಅಲೋಕ್ ಇಬ್ಬರಿಗೂ ಮನಸ್ಸಲ್ಲಿ ಪ್ರೀತಿ ಹುಟ್ಟುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.